ಎಸ್ ಹೌದು, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈಗ Sangeetha ಮತ್ತು ಪ್ರತಾಪ್ ನಡುವೆ ಜಗಳ ಶುರುವಾಗಿದೆ. ಅಂತಿಂತ ಜಗಳ ಅಲ್ಲ, ದೊಡ್ಡ ರೀತಿಯಲ್ಲಿ ಜಗಳ. ಪ್ರತಾಪ್ ಹೋಗಿ ಮಲಗ್ತಾ ಇದ್ದಾನೆ ಹಾಗೆ ಹೀಗೆ ಅಂತೆಲ್ಲ ತಿಳಿಸ್ತಾರೆ. ಜೊತೆಗೆ ಬಾತ್ರೂಮಲ್ಲಿ ಮಲಗ್ತಿದ್ದಾನೆ, ಬಟ್ಟೆ ಒಗೆಯುವಂಥ ಶಬ್ದ ಕೂಡ ಕೇಳಿಸ್ತಿಲ್ಲ, ಸುಮ್ಮನೆ ನೀರನ್ನು ಬಿಟ್ಟಿದ್ದಾನೆ, ಹಾಗೆ ಹೀಗೆ ಸಾಕಷ್ಟು ರೀತಿಯಲ್ಲಿ ಕಂಪ್ಲೇಂಟನ್ನು ಹೇಳ್ತಾರೆ Sangeetha ಅವರು. ಆಗ ಪ್ರತಾಪ್ಗೆ ಫುಲ್ ಕೋಪ ಬರುತ್ತೆ. ನಾನು ಕ್ಯಾಶುಯಲ್ ಆಗಿ ಹೇಳಿದ್ದು ಪ್ರತು ಅಂತಾರೆ. ನಂತರದಲ್ಲಿ ಹಾಗೆ ನೀವು ಸುಮ್ಮನೆ ಹೇಳ್ತೀರ ಬಿಡಿ ಹಾಗೆ ಹೇಗೆ ದೀದಿ ಅಂತೆಲ್ಲ ಆ ಪ್ರತಾಪ್ ಕೂಡ ಕೋಪ ಮಾಡ್ಕೋತಾನೆ, ಸಿಟ್ಟಾಗ್ತಾನೆ Sangeetha ಮೇಲೆ. ಜೇನಿನ ಗೂಡು ಅಂತಿತ್ತು, ದೀದಿ ಗೆಲ್ಲಬೇಕು ಅಂತಿತ್ತು, ಆದರೆ ದೀದಿನ ಗೆಲ್ಸಕ್ಕೆ ಈಗ ನೋಡಿ ಈಗ ಮನಸ್ತಾಪ ಬಿರುಕೆಲವು ಕೂಡ ಶುರುವಾಗಿದೆ ಅಂತ ಆ ಕಡೆ ತುಕಾಲಿ ಮತ್ತು ವರ್ತೂರ್ ಅವರು ಕೂಡ ಮಾತನಾಡ್ಕೋತಿದ್ದಾರೆ. ಸೊ ಈ ರೀತಿಯೆಲ್ಲ ಒಂದು ಟ್ವಿಸ್ಟ್ಗಳು ಕೂಡ ಬರ್ತಿದೆ. ಒಟ್ಟಿನಲ್ಲಿ Sangeetha ಮತ್ತು ಪ್ರತಾಪ್ ಅವರ ನಡುವೆ ಮೊದಲ ಬಾರಿಗೆ ಈಗ ಜಗಳ ಕ್ರಿಯೇಟ್ ಆಗಿದೆ. ನೋಡಬೇಕು ಇವರ ಒಂದು ಜಗಳ ಯಾವ ರೀತಿ ಮನಸ್ತಾಪಕ್ಕೆ ಗುರಿಯಾಗುತ್ತಾ. ನಂತರದಲ್ಲಿ ದೀದಿನೇ ಗೆಲ್ಲಬೇಕು ಅಂತ ಬಿಟ್ಕೊಡ್ತಾ ಇದ್ದ ಪ್ರತಾಪ್ ಈಗ ಆತನಿಗೆ ಏನಾದರೂ ಒಂದು ರೀತಿಯಲ್ಲಿ ಮನಸ್ತಾಪ ಕೂಡ ಕ್ರಿಯೇಟ್ ಆಗುತ್ತಾ ಕಾದು ನೋಡಬೇಕು. ಇದೀಗ ಮೊದಲ ಬಾರಿಗೆ ಪ್ರತಾಪ್ಗೆ ಸಿಟ್ಟಾಗಿದೆ. ಏನಕ್ಕೆ ಪ್ರತಾಪ್ ಅಲ್ಲಿ ಇಲ್ಲ ಸಲ್ಲದ ಒಂದು ರೀತಿಯಲ್ಲಿ ಸುಳ್ಳನ್ನು ಕೂಡ ಹೇಳ್ತಾರೆ Sangeetha ಅವರು, ಮಲಗ್ತಿದ್ದ ಹಾಗೆ ಹೀಗೆ ಅಂತ. ಅದು ಪ್ರತಾಪ್ಗೆ ಸಹಿಸ್ಕೊಳ್ಳೋಕ್ಕಾಗ್ಲಿಲ್ಲ. ನಾನು ಮಲ್ಗೆ ಇಲ್ಲ, ಬಾತ್ರೂಮಲ್ಲಿ ಮಲಗ್ದ ಅಂತೆಲ್ಲ Sangeetha ಅವರು.